ಸಿನಿಮಾ ಹಾಗೂ ಇನ್ನಿತರ ಮಾಧ್ಯಮಗಳಲ್ಲಿ ಇಂಟರ್ಪೋಲ್ ಎಂಬ ಹೆಸರಿನ ಪೊಲೀಸರು ಕಾಣಿಸುತ್ತಾರೆ. ಒಂದು ದೇಶದಲ್ಲಿ ವಿಧ್ವಂಸ ಕೃತ್ಯಗಳನ್ನು ಮಾಡಿ ಬೇರೊಂದು ದೇಶಕ್ಕೆ ಓಡಿ ಹೋದವರನ್ನು ಬೆನ್ನತ್ತಿ ಹಿಡಿಯುವ ಇವರ ಚಾಣಾಕ್ಷತೆ, ಯೋಜನೆ, ಕಾರ್ಯವೈಖರಿ ನೋಡಿ ವಾ ವಾ ಅಂದಿದ್ದೀವಿ. ಆದರೆ ಈ ಇಂಟರ್ಪೋಲ್ ಹೆಸರಿನ ಪೊಲೀಸರು ಹೇಗೆ ಕೆಲಸ ಮಾಡುತ್ತಾರೆ? ಇವರಿಗೆ ಇರುವ ಪವರ್ಗಳು ಏನು? ಇವರು ಪೊಲೀಸ್ನವರ ಅಥವಾ ಗುಪ್ತ ಇಲಾಖೆಯವರ ಎಂಬ ಮಾಹಿತಿ ತುಂಬಾ ಜನರಿಗೆ ಗೊತ್ತಿರೋದು ಅಷ್ಟಕ್ಕಷ್ಟೇ. ಈ ವಿಡಿಯೋದಲ್ಲಿ ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹೌದು ವೀಕ್ಷಕರೇ, ಒಂದು ದೇಶ ತನ್ನ ರಕ್ಷಣೆ ಹಾಗೂ ಭದ್ರತೆಗಾಗಿ ಸರ್ಕಾರದ ಅಧೀನದಲ್ಲೇ ಅನೇಕ ಏಜೆನ್ಸಿಗಳನ್ನು ಹೊಂದಿರುತ್ತದೆ. ಅವು ಗುಪ್ತವಾಗಿ ಕೆಲಸಗಳನ್ನು ಮಾಡುತ್ತಿರುತ್ತವೆ. ಹಾಗೆ ದೇಶದ ಒಳಗಿನ ಕಾನೂನು ಸುವ್ಯವಸ್ಥೆಗಳನ್ನು ಕಾಪಾಡಲು ಪೊಲೀಸ್ ಇಲಾಖೆ ಸಹ ಇವೆ. ಇವುಗಳನ್ನು ಹೊರತುಪಡಿಸಿ ಕೊಲೆ, ಡಕಾಯಿತೆ, ಭಯೋತ್ಪಾದನೆ ಹಾಗೂ ಸೀರಿಯಲ್ ಕಿಲ್ಲರ್ನಂತಹ ಅಪರಾಧ ಕೃತ್ಯಗಳನ್ನು ಮಾಡಿ ವಿದೇಶಗಳಿಗೆ ಓಡಿ ಹೋದವರನ್ನು ಮತ್ತೆ ಹಿಡಿದು ತರಲು ನಿರ್ಮಾಣವಾದ ಸಂಸ್ಥೆಯೇ ಈ ಇಂಟರ್ಪೋಲ್. ಪ್ರಪಂಚದಾದ್ಯಂತ ತನ್ನ ನೆಟ್ವರ್ಕ್ ಅನ್ನು ಹೊಂದಿರುವ ಏಕೈಕ ಸಂಸ್ಥೆ. ಒಂದು ರೀತಿಯಲ್ಲಿ ಇದನ್ನು ಅಂತಾರಾಷ್ಟ್ರೀಯ ಪೊಲೀಸ್ ಠಾಣೆ ಎನ್ನಬಹುದು. 1923 ಸೆಪ್ಟೆಂಬರ್ 7ರಲ್ಲಿ ಆರಂಭವಾದ ಈ ಸಂಸ್ಥೆ ಇಂಟರ್‌ನ್ಯಾಷನಲ್ ಕ್ರಿಮಿನಲ್ ಪೊಲೀಸ್ ಕಮಿಷನ್ ಎಂದು ವಿಶ್ವದ ಅತಿ ದೊಡ್ಡ ಪೊಲೀಸ್ ಸಂಸ್ಥೆಯಾಗಿ ಗುರುತಿಸಿಕೊಂಡಿದೆ. ಇದರ ಪ್ರಧಾನ ಕಚೇರಿ ಫ್ರಾನ್ಸ್ನ ಲಿಯಾನ್ನಲ್ಲಿದೆ. ಇದಲ್ಲದೆ ಇದು ಪ್ರಪಂಚದಾದ್ಯಂತ ಏಳು ಪ್ರಾದೇಶಿಕ ಬ್ಯೂರೋಗಳನ್ನು ಹೊಂದಿದ್ದು, ವಿಶ್ವದಾದ್ಯಂತ 196 ಸದಸ್ಯ ರಾಷ್ಟ್ರಗಳು ಸೇರಿವೆ. ಆದರೆ ಭಾರತವು 1949ರಲ್ಲಿ ಅದರ ಸದಸ್ಯರಾಗುತ್ತೆ. ಬಳಿಕ ಈ ಸಂಸ್ಥೆಯು 1956ರಿಂದ ಸ್ವತಃ ಇಂಟರ್ಪೊಲೇಟ್ ಮಾಡಲು ಪ್ರಾರಂಭಿಸಿ, ಎಲ್ಲ ಸದಸ್ಯ ರಾಷ್ಟ್ರಗಳು ತಮ್ಮ ದೇಶದಲ್ಲಿ ಇರುವ ದೊಡ್ಡ ಅಪರಾಧಿಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಲು ಒಂದೇ ವೇದಿಕೆಯನ್ನು ಸೃಷ್ಟಿಸಿ, ವಿಶ್ವದ ಯಾವುದೇ ಮೂಲೆಯಲ್ಲಿದ್ದರೂ ಅಪರಾಧಿಯನ್ನು ಬಂಧಿಸಿ ಕರೆತರುವಲ್ಲಿ ಪ್ರಮುಖ ಪಾತ್ರವನ್ನು ಹೊಂದಿದೆ. ಇದರ ಜೊತೆಗೆ ವಾಂಟೆಡ್ ಕ್ರಿಮಿನಲ್ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡುವ ಮೂಲಕ ಅಪರಾಧಿಯ ಮಾಹಿತಿಯನ್ನು ವಿಶ್ವದಾದ್ಯಂತ ಇಂಟರ್ಪೋಲ್ನ ಸದಸ್ಯ ರಾಷ್ಟ್ರಗಳಿಗೆ ನೀಡುವ ಅಧಿಕಾರವನ್ನು ಇಂಟರ್ಪೋಲ್ ಹೊಂದಿದೆ. ಈ ನೋಟಿಸ್ ಮೂಲಕ ಆ ಅಪರಾಧಿಯ ಹೆಸರು, ವಯಸ್ಸು, ಗುರುತು, ಬೆರಳಚ್ಚು, ಕಣ್ಣಿನ ಬಣ್ಣ ಸೇರಿದಂತೆ ಎಲ್ಲ ಮಾಹಿತಿ ಹಂಚಿಕೊಂಡಾಗ ಸದಸ್ಯತ್ವದಲ್ಲಿರುವ ಎಲ್ಲ ದೇಶಗಳು ಆ ಅಪರಾಧಿಯ ಜಾಡು ಹಿಡಿದು ಆತನನ್ನು ಬಂಧಿಸಲು ಸಹಕಾರ ಮಾಡುತ್ತೆ. ಅಪರಾಧದ ಗಂಭೀರತೆ ಮತ್ತು ಜ್ಞಾನದ ಪ್ರಕಾರ ಇಂಟರ್ಪೋಲ್ ಕೆಂಪು ನೋಟಿಸ್ಗಳ ಜೊತೆಗೆ ಕಪ್ಪು, ಹಳದಿ, ಹಸಿರು, ಕಿತ್ತಳೆ, ನೇರಳೆ ಮತ್ತು ನೀಲಿ ನೋಟಿಸ್ಗಳನ್ನು ಸಹ ನೀಡಿದೆ. ಇನ್ನು ಇಂಟರ್ಪೋಲ್ ವಿಶ್ವದ ಎಲ್ಲಾ ಭಾಗಗಳಿಗೂ ತಲುಪುವ ಕಾರಣದಿಂದಾಗಿ ತಮ್ಮದೇ ಆದಂತಹ ನಿಯಮಾವಳಿಗಳನ್ನು ರೂಪಿಸಿಕೊಳ್ಳದೆ ಆಯಾ ದೇಶದ ಸಂವಿಧಾನ, ಕಾನೂನನ್ನು ಅಳವಡಿಸಿಕೊಂಡು ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾಗುತ್ತಾರೆ. ಜೊತೆಗೆ ರಾಜಕೀಯ, ಮಿಲಿಟರಿ, ಧಾರ್ಮಿಕ, ಜನಾಂಗೀಯ ಪಾತ್ರದಲ್ಲಿ ಹಸ್ತಕ್ಷೇಪ ಅಥವಾ ಚಟುವಟಿಕೆಗಳಲ್ಲಿ ಭಾಗಿಯಾಗುವಲ್ಲಿ ಸಂಸ್ಥೆ ತಾನೇ ನಿರ್ಬಂಧ ಹೇರಿಕೊಂಡಿದೆ. ಈ ರೀತಿ ಇಂಟರ್ಪೋಲ್ ಎಂಬ ಅಂತಾರಾಷ್ಟ್ರೀಯ ಪೊಲೀಸ್ ಪಡೆ ವಿಶ್ವದ ಎಲ್ಲಾ ಭಾಗಗಳಲ್ಲಿನ ಅಪರಾಧ ಕೃತ್ಯಗಳನ್ನು ತಡೆಯಲು ನಿರ್ಮಾಣವಾಗಿ ಇದೀಗ ಹೆಮ್ಮರವಾಗಿ ಬೆಳೆದು ಸಾವಿರಾರು ಕೆಲಸಗಾರರನ್ನು ಹಾಗೂ 142 ಮಿಲಿಯನ್ ಪೌಂಡ್ಸ್ನಷ್ಟು ಆರ್ಥಿಕ ಬಲವನ್ನು ಹೊಂದಿದೆ.